ಪಡೆದುಕೊಂಡು ಬಂದು ಇಡೀ ಹಾಲು ಮತಕ್ಕೆ ಜೈಬೇರಿ ಹೊಡಿಸಿದಂಥ ಆ ಬೀರಲಿಂಗೇಶ್ವರರು ಅವರ ಮನಿತಾನದಲ್ಲಿ ಯೋಗ್ಯ ಶಕ್ತಿ ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಂಡು ಹಣ ಸ್ವೀಕರಿಸುವೆನು. ಇನ್ನೊಂದು ವಿಷಯ,
ಹ್ಯಾಂಗ್ರಿ?
ಇನ್ನು ಮ್ಯಾಗ ಯಾರು ಬಕ್ಷಿಸ್ ಕೊಡೋರು ಇದ್ದೀರಿ, ಪದ ಮುಗಿದ ಬಳಕ ಕೊಡ್ರಿ. ಯಾಕಂದ್ರೆ ವಿಷಯ ನಡೆದ ಹೊತ್ತಿನಾಗ ನೀವು ತಂದ್ರಿ ಅಂದ್ರೆ ಭೀಮಂದು ಕೀಚಕಂದು ಭಯಂಕರ ದೊಡ್ಡಾಟದೊಳಗೆ ವೈಭವ ನಡೆದಿರ್ತದೆ.
ಹೌದು, ಲಡಾಯಿ ನಡೆದಿರ್ತದ.
ಅವ ಭೀಮ್ ಏನೇನು ಹೇಳ್ತಿರ್ತಾನೆ, ಏನು ದ್ರೌಪದಿ, ನಮ್ಮ ಅಗ್ರಜನಾದ ಅಣ್ಣನ ಅಪ್ಪಣೆಯ ದಶಿಂದಾಗಿ ನಾನು ಸುಮ್ಮನೆ ಕುಂತಿರುವೆ, ಇಲ್ಲದಿದ್ದರೆ ಆ ಕೊಟ್ಟಿ ಕೀಚಕನನ್ನು ನುಚ್ಚು ನೂರು ಮಾಡದಿದ್ದರೆ ಬಹಾದೂರು ಭೀಮನೆಂಬ ನಾಮ ನನಗೆ ಅರ್ಥಕ್ಕೆ ಬೇಕು.
ಹೌದ್. ಹೌದು. ಹೌದ್. ಹೌದು ಹೌದ್ರಿಪ್ಪ.
ಹಿಂಗೇನೋ ಹೇಳ್ತಿರ್ತಾನವ ಹೆಂಡತಿ ಮುಂದೆ.
ಹೌದು.
ಅಂಥ ವೇಳೆದಾಗ ಹೋಗಿ ಭೀಮನ ಪಾತ್ರಕ್ಕೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ರಿ ಅಂದ್ರೆ
ಏನಾತ್ರಿ?
ಹೆಗಲ ಮ್ಯಾಗಿನ ಗದಾ ತೆಳಗಿಟ್ಟು ಅವ್ರಿಗೆ ಚಿರುಣಿಯಾಗಿದ್ದೀನಿ ಅನ್ನೋದ್ರಾಗ ಹೋಗಿಬಿಡ್ತದ.
ದೇವ್ರು ಹೋಗ್ಬಿಡ್ತಾನ.
ಅದಕ್ಕೆ ಏ ನಡು ಕೊಡಬೇಡ ಅಂತೇಳಿ ಅಲ್ಲೇ ಕಿಶಾದಾಗ ಇಟ್ಕೊಂಡು ಕೂತೀರಿ.
ಹೌದು.
ಮತ್ತು ಸಂದರ್ಭ ಅನುಸಾರವಾಗಿ ತಂದು ಬಕ್ಷಿಸ್ ಕೊಡ್ಬೇಕಂತ ಹೇಳಿ ನಾನು ಹಿರಿಯರಲ್ಲಿ ಅರಿಕೆ ಮಾಡಿಕೊಂಡು ಇನ್ನು ಸ್ಟಾಪ್ ಕೊಟ್ಟು ಸಹ ಕಲಾವಿದರಿಗೆ ಪಾಳೆ ಕೊಡ್ಬೇಕಾಗ್ಯದ.
ಹೌದು. ಹೌದು. ಹೌದು ಹೌದ್ರಿಪ್ಪ.
ಹಿಂಗೇನೋ ಹೇಳ್ತಿರ್ತಾನವ ಹೆಂಡತಿ ಮುಂದೆ.
ಹೌದು.
ಅಂಥ ವೇಳೆದಾಗ ಹೋಗಿ ಭೀಮನ ಪಾತ್ರಕ್ಕೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ರಿ ಅಂದ್ರೆ
ಏನಾತ್ರಿ?
ಹೆಗಲ ಮ್ಯಾಗಿನ ಗದಾ ತೆಳಗಿಟ್ಟು ಅವ್ರಿಗೆ ಚಿರುಣಿಯಾಗಿದ್ದೀನಿ ಅನ್ನೋದ್ರಾಗ ಹೋಗಿಬಿಡ್ತದ.
ದೇವ್ರು ಹೋಗ್ಬಿಡ್ತಾನ.
ಅದಕ್ಕೆ ಏ ನಡು ಕೊಡಬೇಡ ಅಂತೇಳಿ ಅಲ್ಲೇ ಕಿಶಾದಾಗ ಇಟ್ಕೊಂಡು ಕೂತೀರಿ.
ಹೌದು.
ಮತ್ತು ಸಂದರ್ಭ ಅನುಸಾರವಾಗಿ ತಂದು ಬಕ್ಷಿಸ್ ಕೊಡ್ಬೇಕಂತ ಹೇಳಿ ನಾನು ಹಿರಿಯರಲ್ಲಿ ಅರಿಕೆ ಮಾಡಿಕೊಂಡು ಇನ್ನು ಸ್ಟಾಪ್ ಕೊಟ್ಟು ಸಹ ಕಲಾವಿದರಿಗೆ ಪಾಳೆ ಕೊಡ್ಬೇಕಾಗ್ಯದ.
ಹೌದು. ಹೌದು.
ಏ ಹಮ್ಮದಮ್ಮ ಮೂರ ವಿಧ ನಿಮ್ಮಲ್ಲಿ ಮಾತ್ರ ಕೂಡ್ಯಾವ ತಂಗಿ, ನಿಮ್ಮ ಜೀವಭಾವದ ಎಡಿ ಖರೆ ಕಾಡದ ಕಡಿತಾನ. ಏ ವಿಶ್ವಾಸ ಪರಿಪೂರ್ಣ ಸ್ವತಂತ್ರ ಇಲ್ಲದಿದ್ರ ವಿಷಯ ಲಾಂಪಟ್ರಿಗೆ ದೇವರ ಹ್ಯಾಂಗ ಸಿಗುತ್ತಾನ? ಘಾಸಿಯಾಗಿ ಸತ್ಯಭಾಮ ಶಂಕ ಹೊಡೆದಿಲ್ಲೇನ, ಬಯಸಿದ ಭಾಗ್ಯ ಸಿಗದು ತಂಗಿ ಮನಸ್ಸ ಇರಬೇಕ ಹಸನ. ಅಂಥವರಿಗೆ ಮಾತ್ರ ದೇವರ.
ಹೌದು.
ಏ ಬುದ್ಧಿಗೇಡಿ ಹೆಣ್ಣ ನೀನು ಕಲ್ಪ ವೃಕ್ಷದ ಮುಂದೆ ನಿಂತು ರಾಕ್ಷಸನ ಬಾಯಿಗೆ ಸಿಕ್ಕು ಹೋದಿತ ಪ್ರಾಣ.
ಹೌದು.
ಸಾಕಷ್ಟು ಬೆಳಕ ಇದ್ರ ಕುರುಡಗೇನ ಕಾಣತೈತಿ, ಹೌದು ಕಾಣತೈತಿ. ದಿಕ್ಕ ತಪ್ಪಿ ಗ್ವಾಡಿಗೆ ಹೈತೈತಿ, ಗ್ವಾಡಿಗೆ ಹೈತೈತಿ.
ದೇವರ ಹೃದಯ ಹೃದಯ ಕನ್ನಡಿ ಹಿಂದ ತಂಗಿ ಅಡಿಗ್ಯಾದ ದೇವರ ಮೂರ್ತಿ, ದೇವರ ಮೂರ್ತಿಯ. ದೆವ್ವ ಬಿಟ್ಟು ಹಾದಿ ಅಂದ್ರ ಹುಡುಗಿ ನಿನಗೂ ಮಾತ್ರ ಸಿಗತೈತಿ. ಅಕ್ಕಲಕೋಟ ತಾಲೂಕದಲ್ಲಿ ಅಂದೇವಾಡಿ ಪ್ರಖ್ಯಾತಿ, ಹವದು ಪ್ರಖ್ಯಾತಿ. ಸೌಖ್ಯದಾಯಕ ಮಲ್ಲೇಶ ಜ್ಯೋತಿ ಮಲ್ಲೇಶ ಜ್ಯೋತಿ. ದೇಹರಹಿತ ವರ್ಣರಹಿತ ರೂಪರಹಿತ ದೇವರಂತ
ಏನಂತಾರಿ ಮುಂದ?
ಸಾಹಿತ್ಯದ ಸಿರಿಯ ಅಂದೇವಾಡಿಯ ಹೆಸರ. ಶ್ರೀ ಕವಿಗೈಬಿ ಶಾಗ ಆ ದೇವರ ಆಸರ, ದೇವರ ದೇವ ಅವನೇ ಶ್ರೀ ಗುರು ಸತ್ಯ ಮಲ್ಲೇಶ್ವರನ. ಸರ್ವರ ತಾಯಿ ತಂದೆ ಅವನೇ ದೇವರೊಬ್ಬನೇ ಅದಾನ. ಹುಡುಗಿ ತಿರುಗಿ ಕೇಳಿದ್ರೆ ನಾಲಿಗೆ ಉಪ್ಪಿನಕಾಯಿ ತಿಂತಾರ. ಏ ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರ್ತಿ ಸಾಕು ಬೇಕು ಇವು ತೂಕ ಮಾಡಿಕೋ ಅಂತ ಹಿಡ್ಕೋತಿ. ಬೇಕಾದ್ರ ಹೋಗು
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಬೇಕಾದ್ರ ಹೋಗು ಸಾಕಾದ್ರ ಬಾರ, ಬೇಕಾದ್ರ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗರ್ತಿ ಸಾಕು ಬೇಕು ಇವು ತೂಕ ಮಾಡಿಕೋ ಅಂತ ಹಿಡ್ಕೋತಿ.
ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಏನಾರ ಮುನ್ನೂರ ವರ್ಷ ತನಕ ವರ ಬರಲಾರದೆ ಕುಂತಿ, ಆರ ಮೂರ್ಲೆ ಹದಿನೆಂಟು ಗಂಡದೇರು ಅಮ್ಮಿಗೆ ಬೇಕಂತಿ. ಜಾರ ಸೂಳಿ ಊರ ಹದಗೆಡ ಸಿಟ್ಟಿ, ಜಾರಸು ಊರ ಹದಗೆಡ ಸಿಟ್ಟಿ, ಸರಿಯಲ್ಲ ಹಾಳಂತಿ ಸಾಕು ಬೇಕು
ಸರಿಯಲ್ಲ ಹಾಳಂತಿ ಸಾಕು ಬೇಕು ತೂಕ ಮಾಡಿ ಒಗಟ ಹೇಳ್ಕೋಬಾರ್ದು. ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ, ಬೇಕಾದ್ರೆ ಹೋಗು ಸಾಕಾದ್ರೆ ಬಾರ,
ಬೇಕಾದ್ರ ಅಂದ್ರ ಇದು ಅಧ್ಯಾತ್ಮ ವಿಷಯ ರೀ.
ಹೌದ್ ಹೌದ್ರಿ.
ಮೇನರ್ದ ಮುನ್ನೂರು ವರ್ಷ ತನಕ ವರ ಬರಲಾರದೆ ಕೂತಿಯ ತನಕವಿ ಆರು ಮೂರ್ಲೆ ಹದಿನೆಂಟು ಗಂಡದೇರು ಒಮ್ಮಿಗೆ ಬೇಕಂದು ಕೂಡಲೇ ಹಲಕಟ್ಟು ವ್ಯವಹಾರ ಅಲ್ಲ, ಇಲ್ಲಿ ಹುಡುಕಾಡ್ಬೇಕಾಗ್ಯದ.
ಹೌದ್ ಹೌದ್ರಿಪ್ಪ. ಹೌದು.
ಜಾರ ಸೂಳಿ ಊರು ಹದಗೆಡಿಸಿಟ್ಟಿ ನೀನು ಗುರುನಾಥನ ಕಡೆ ಹೋಗಬೇಡ, ಹೋಗಲಿಲ್ಲ.
ಹೌದು.
ಶಬ್ದ ಸ್ಪರ್ಶ ರೂಪ ರಸಗಂಧ ಅನ್ನುವಂಥ ಪಂಚ ವಿಷಯಗಳ ಸ್ವಾಧೀನ ಆಗಿ ನೀ ಕೆಟ್ಟ ಹೊಲಸು ಮಾಡಿಬಿಟ್ಟು ಕಾಯಾಪುರ ಅಂತ ಹೇಳ್ತಾನೆ ಕವಿ.
ಹೌದ್ ಹೌದ್ರಿಪ್ಪ.
ಅದಕ್ಕೆ ಮತ್ತೆ ಮುಂದೇನು ಹೇಳ್ತಾರವರು?
ಏನಂತಾರಪ್ಪ?
ಏ ಅತ್ತಿಗಿನಾದು ನೀ ಹೆತ್ತ ಕಂದ ಸತಿಯ ಆಗ್ಬೇಕಂತಿ, ಅತ್ತಿಗಿನಾದು ನೀ ಹೆತ್ತ ಗಂಗ ಸತಿಯ ಆಗ್ಬೇಕಂತಿ, ಶೀತ ಆಗಬೇಕಂತಿ ಖರೆ ನಿನಗ, ಶೀತ ಆಗಬೇಕಂತಿ ಖರೆ ನಿನಗ, ಯಾವ
ಯಾವ
ಸಾಕು ಬೇಕು
ಬೇಕಾದ್ರೆ ಹೋಗು ಸಾಕಾಗ ಬಾರ, ಬೇಕಾದ್ರೆ ಹೋಗು ಸಾಕಾಗ ಬಾರ,
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ
ಸಾಕು ಬೇಕು ಬೇಕಾದ್ರೆ ಹೋಗು ಸಾಕಾಗ ಬಾರ, ಬೇಕಾದ್ರೆ ಹೋಗು ಸಾಕಾಗ ಬಾರ, ಸಾಕು ಬೇಕು
ನಡಮನಿ ನಿಂಗ್ಯಾನ ಇಟ್ಕೊಂಡು ಮಾಡ್ಕೊಂಡ ಗಂಡಗ ವಲ್ಲಂತಿ, ಕೊಡು ನನ್ನ ಧೀನ್ ಸಾವು ಹೊಡಿ ನಿನ್ನ ಚಕಡಿ ಬಿಡು ನಿನ್ನ ಅಕ್ಕರತಿ, ಸಿಳ್ಳ ಹೆಡಸಲಿಲ್ಲ ನಿನ್ನ ಒಡಲಿನೊಳು, ಸಿಳ್ಳ ಹೆಡಸಲಿಲ್ಲ ನಿನ್ನ ಹೊಡಿಲಾರದೆ ಕುಂತಿ, ಸಾಕು ಬೇಕು
ಬೇಕಾದ್ರೆ ಹೋಗು ಸಾಕಾಗ ಬಾರ, ಬೇಕಾದ್ರೆ ಹೋಗು ಸಾಕಾಗ ಬಾರ, ನಿನಗತಿ ಸಾಕು ಬೇಕು
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗಂತಿ ಸಾಕು ಬೇಕು
ಬೇಕಾದ್ರೆ ಹೋಗು ಸಾಕಾಗ ಬಾರ, ಬೇಕಾದ್ರೆ ಹೋಗು ಸಾಕಾಗ ಬಾರ, ನಿನಗತಿ ಸಾಕು ಬೇಕು.
ಏ ಧಡಿಯಿಲ್ಲ ಸೀರಿ ವರ್ಣಿಲ್ಲ ಕುಬುಸ ಧರಿಸಿತೇನು ಕತ್ತಿ, ಒಡಿಯಿಲ್ಲ ಖಡ್ಗ ಅಧೈರ್ಯ ಹೆಣ್ಣಿಗೆ ಇದ್ದರೇನು ಸಂಗತಿ, ಗುರುಚರಣಕ ಶರಣಾಗುವ ತನಕ, ಗುರುಚರಣಕ ಶರಣಾಗುವ ತನಕ ಬಿಡದು ಸಾಧ ಸಾಕು ಬೇಕು
ಬೇಕಾದ್ರೆ ಹೋಗು ಸಾಕಾಗ ಬಾರ, ಬೇಕಾದ್ರೆ ಹೋಗು ಸಾಕಾಗ ಬಾರ, ನಿನಗತಿ ಸಾಕು ಬೇಕು.
ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ಬೇಕಾದ್ರೆ ಹೋಗು ಸಾಕಾದ್ರ ಬಾರ, ನಿನಗಂತೀನಿ ಗಂತಿ ಸಾಕು ಬೇಕು
ಬೇಕಾದ್ರೆ ಹೋಗುವ ಸಾಕಾಗ ಬಾರ, ಬೇಕಾದ್ರೆ ಹೋಗು ಸಾಗರ ನಿನಗ ನಿನಗಂತಿ ಸಾಕು ಬೇಕು
ಉಂಡ ಉಪವಾಸದ ಪುಂಡನ ಹುಡುಕ್ಯಾಡೋ ಭಂಡಾಟ ಎದಕ್ಕೆ ಮಾಡ್ತಿ? ದಂಡಿ ಚಂಡಿಯಿಂದ ಅಖಂಡನಗ ನೀ ಯಾವ ದಂಡಿಗೆ ಓಡ್ತಿ? ಮಂಡಲದೋಳು ಅಂದೆವಾಡಿ ಮಲ್ಲೇಶನ, ಮಂಡಲದೋಳು ಅಂದೆವಾಡಿ ಮಲ್ಲೇಶನ ಬಂದು ಯಾವಾಗ ಸಾಕು ಬೇಕು
ಬಂದ ಯಾವಾಗ ಕೂಡ್ತಿ? ಸಾಕು ಬೇಕು ಬೇಕಾದ್ರೆ ಹೋಗುವ ಸಾಗರ ಬಾರ, ಬೇಕಾದ್ರೆ ಹೋಗುವ ಸಾಗರ ಬಾರ, ನಿನಗ ನಿನಗಂತಿ ಸಾಕು ಬೇಕು
ಬೇಕಾದ್ರೆ ಹೋಗು ಸಂಕಲ್ಪ, ಬೇಕಾದ್ರೆ ಹೋಗು.
ಬೇಕಾದ್ರೆ ಹೋಗು ಸಾಗರ ಬಾರ, ನಿನಗ ನಿನಗಂತಿ ಸಾಕು ಬೇಕು ಮಾಡಿಕೋ. ಬೇಕಾದ್ರೆ ಹೋಗು.
ಸಾದ.